ನಾನು ಬಹುಶಃ ನಮ್ಮ ಪೊಲೀಸ್ ಇಲಾಖೆ ಮತ್ತು ರೆವೆನ್ಯೂ ಇಲಾಖೆ, ಯಾಕಂತ ಹೇಳಿದ್ರೆ ಮೊನ್ನೆ ಬಹುಶಃ ನಡೆದಂತ ಒಂದು ದರೋಡೆ ಪ್ರಕರಣದಲ್ಲಿ ಕೇವಲ ಹತ್ತು ಒಂಬತ್ತು ದಿವಸಗಳಲ್ಲಿ ಇಡೀ ಕಳ್ಳರನ್ನು ಪತ್ತೆ ಹಚ್ಚಿಕೊಂಡು ಬಹುಶಃ ಹಿಡಿದದ್ದು ಮಾತ್ರ ಅಲ್ಲ, ಇಡೀ ಆಸ್ತಿ ಸಂಪತ್ತನ್ನು ವಸೂಲು ಮಾಡಿಕೊಂಡು ಮತ್ತೆ ಜನಸಾಮಾನ್ಯ ಮುಟ್ಟಿಸುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡುವ ಅವಕಾಶ ಆಗಿದೆ. ಅದನ್ನು ನಾವೆಲ್ಲರೂ ಕುರಿತು ಮೆಚ್ಚುವಂತ ಕೆಲಸ ಆಗಬೇಕು. ಸಂಪೂರ್ಣವಾದ ಪ್ರೋತ್ಸಾಹ ಕೊಡುವಂತ ಆ ಒಂದು ಜವಾಬ್ದಾರಿ ನಮ್ದಾಗಿದೆ. ಅದಕ್ಕಾಗಿ ಬಹುಶಃ ನಮ್ಮ ಇಡೀ ಇವರೊಂದು ಅಭೂತಪೂರ್ವ ಒಂದು ಶ್ರಮ. ಯಾಕಂತ ಹೇಳಿದ್ರೆ ನಮ್ಮ ಮೊಬೈಲ್ ತಗೊಂಡು ಹೋಗದೆ ಅವನು ಸಿಕ್ಕುವುದಿಲ್ಲ, ಅಷ್ಟು ಕಷ್ಟ ಇದೆ. ಇದು ಬಂದು ಎಲ್ಲಿ ಬಾಂಬೆಯಿಂದ, ಕೇರಳದಿಂದ, ತಮಿಳುನಾಡು ಬಂದು ಯಾವುದೊಂದು ಸುಳಿವಿಲ್ಲದೆ ಹೋದವರನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಬೆನ್ನ ಹಿಂದೆ ಬಿದ್ದು ಬಹುಶಃ ಇವತ್ತು ಅವರನ್ನು ಹಿಡಿದುಕೊಂಡು ಬರುವುದಿದ್ರೆ ಅದು ನಮ್ಗೆಲ್ಲರಿಗೂ ಸಿಕ್ಕಿದಂಥ ಗೌರವ, ಪೊಲೀಸರ ಮೇಲೆ ನಮ್ಮೆಲ್ಲರ ವಿಶ್ವಾಸ ಇನ್ನಷ್ಟು ಹೆಚ್ಚಿಸಿದೆ. ಅದಕ್ಕೆ ಅವರೆಲ್ಲರೂ ಅಭಿನಂದಿಸಿಕೊಂಡು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ನಾಗರಿಕ ಸನ್ಮಾನವೂ ಕೂಡ ಇಡೀ ನಮ್ಮ ಕ್ಷೇತ್ರ ಜನರ ವ್ಯಾಪ್ತಿಯ ಬಹುಶಃ ಅವರಿಗೆ ಹಮ್ಮಿಕೊಳ್ಳಲಾಗುವುದಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ನಾವು ಪರಸ್ಪರ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಜನಸಾಮಾನ್ಯರು, ಸಂಘ ಸಂಸ್ಥೆಯರು ನಾವೆಲ್ಲರೂ ಕೂಡ ಒಗ್ಗಟ್ಟು, ಪ್ರೀತಿ, ವಿಶ್ವಾಸದಿಂದ ಒಂದು ಟೀಮ್ ವರ್ಕ್ ಆಗಿ ತಂಡವಾಗಿ ಕೆಲಸ ಮಾಡಿಕೊಂಡು ನಮ್ಮ ಈ ಉಳ್ಳಾಲ ಮತ್ತು ಈ ಮಂಗಳೂರು ಪ್ರದೇಶವನ್ನು ಅತ್ಯಂತ ಅಭಿವೃದ್ಧಿ ಪಥ ತಕೊಂಡು ಹೋಗುವಂಥ ಜವಾಬ್ದಾರಿಯುತ ಕೆಲಸವನ್ನು ತಾವೆಲ್ಲ ಇವತ್ತು ಮಾಡುವಂತ ಕೂಡ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.